ಪವರ್ ಶೇರಿಂಗ್ ಮಾತು ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ದಿನಬೆಳಗಾದ್ರೆ ಕೇಳಿ ಬರ್ತಾ ಇತ್ತು. ಅದನ್ನ ಡಿ ಕೆ ಶಿವಕುಮಾರ್ ಅವರು ಒಂದ್ಸರಿ ಹೇಳಿದ್ದು ಬಿಟ್ಟರೆ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಅದನ್ನ ಮಾತಾಡಿರ್ಲಿಲ್ಲ. ಈಗಲೂ ಸಿದ್ದರಾಮಯ್ಯನವರು ಮಾತಾಡಿಲ್ಲ. ಆದರೆ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ? ನನ್ನ ತಂದೆ ಅಂದರೆ ಸಿದ್ದರಾಮಯ್ಯನವರ ರಾಜಕೀಯ ಕೊನೆಗಾಲ ಹತ್ತಿರ ಬಂದಿದೆ. ಒಬ್ಬ ಅಹಿಂದ ನಾಯಕನಂತೆ ಇದ್ದಂತಹ ನನ್ನ ತಂದೆಗೆ ಒಬ್ಬ ಉತ್ತರಾಧಿಕಾರಿ ಬೇಕಾಗಿದ್ದಾರೆ. ಅಂದರೆ ಅಹಿಂದ ಮತ್ತು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನನ್ನ ತಂದೆಯವರಂತೆ ಇನ್ನೊಬ್ಬರು ಬೇಕಾಗಿದ್ದಾರೆ. ಆ ಎಲ್ಲ ಗುಣಗಳು ಸತೀಶ್ ಜಾರಕಿಹೊಳಿ ಅವರ ಹತ್ರ ಇದೆ ಅಂತ. ಸೊ ಪವರ್ ಶೇರಿಂಗ್ ಬಗ್ಗೆ ಇಲ್ಲಿಯವರೆಗೆ ಸಿದ್ದರಾಮಯ್ಯನವರು ಮಾತಾಡಿರ್ಲಿಲ್ಲ. ಆದ್ರೆ ಅವರ ಮಗ ಯತೀಂದ್ರ ಅವರು ಮಾತನಾಡುವ ಮೂಲಕ ಏನು ನವೆಂಬರ್, ಸೆಪ್ಟೆಂಬರ್, ಅಕ್ಟೋಬರ್ ಕ್ರಾಂತಿ ಅಂತ ರಾಜಣ್ಣ ಅವ್ರ ಪಾಪ ಅದ್ಯಾವ ಬಾಯಲ್ಲಿ ಹೇಳಿದ್ರೆ ಏನೋ ಗೊತ್ತಿಲ್ಲ, ಅವರೇ ಇಲ್ಲ. ಸೊ ಕ್ರಾಂತಿ ಕ್ರಾಂತಿ ಅಂತ ವಾಂತಿ ಮಾಡಿದವರೆಲ್ಲ ಇವತ್ತು ಯಾರು ಇಲ್ಲ. ಬದಲಾಗಿ ಕ್ರಾಂತಿಗೆ ಸಂಬಂಧಪಟ್ಟಂತೆ ಹೊಸ ಕಿಡಿಯನ್ನ ಯತೀಂದ್ರ ಅವರೇ ಹಚ್ಚಿದ್ದಾರೆ. ಆ ಮೂಲಕ ರಾಜ್ಯದಲ್ಲಿ ಮತ್ತೆ ಅಧಿಕಾರ ಹಸ್ತಾಂತರ, ಸಿದ್ದರಾಮಯ್ಯನವರ ನಂತರ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಚರ್ಚೆ ಜೋರಾಗಿ ನಡೀತಾ ಇದೆ. ಸ್ವತಃ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರೇ ಒಂದು ಹೆಸರನ್ನ ಮುಂದೆ ಇಟ್ಟಿದ್ದಾರೆ, ಇವರೇ ನಮ್ಮ ತಂದೆಯ ಉತ್ತರಾಧಿಕಾರಿ ಅಂತ. ಆ ಮೂಲಕ ಮತ್ತೆ ಯಾರಾಗ್ತಾರೆ ಮುಖ್ಯಮಂತ್ರಿ ಅನ್ನುವಂತಹ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. ನನಗೆ ಯಾರಾಗ್ತಾರೆ ಮುಖ್ಯಮಂತ್ರಿ ಅನ್ನೋದ್ರ ಬಗ್ಗೆ ಅಷ್ಟೊಂದು ಒಲವಿಲ್ಲ. ಬದಲಾಗಿ ಯಾರಾಗ್ತಾರೆ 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 ಅನ್ನೋ ವಿಚಾರದಲ್ಲೇ ಇಡೀ ಆಡಳಿತ ಯಂತ್ರ ಎರಡೂವರೆ ವರ್ಷದಿಂದ ಕುಂಟುತ್ತಾ ತೆವಳುತ್ತಾ ಸಾಗ್ತಾ ಇದೆಯಲ್ಲ, ಇದರಿಂದ ನಮ್ಮ ಜನರ ಮೇಲೆ ಆಗ್ತಾ ಇರುವಂತ ಪರಿಣಾಮಗಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಅದರ ಬಗ್ಗೆ ನನಗೆ ತುಂಬಾ ತುಂಬಾ ತುಂಬಾನೇ ಒಂಥರ ಬೇಸರ ಇದೆ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಯತೀಂದ್ರ ಅವರ ಬಾಯಿಂದ ಬಂದ ಮೇಲೆ ಸಿದ್ದರಾಮಯ್ಯನವರು ಬದಲಾಗ್ತಾರಾ ಅನ್ನೋ ವಿಚಾರದ ಬಗ್ಗೆ ಚರ್ಚೆಗಳು ಶುರುವಾಗಿರೋದ್ರಿಂದ ಇವತ್ತಿನ ರಾ ಡಿಬೇಟ್ನಲ್ಲೂ ಕೂಡ ನಾವು ಅದೇ ವಿಚಾರವನ್ನ ಚರ್ಚೆ ಮಾಡ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್ ಕೈ ನಾಯಕತ್ವ ಕದನ.